ರಗ್ಬಿ ಒಂಥರ ಡೇಂಜರ್ ಗೇಮ್ ಅಂತ, ಇಂಜುರೀಸ್, ಡೇಂಜರ್ಸ್ ಗೇಮು, ಅಟ್ಯಾಕಿಂಗ್ ಎಲ್ಲ ನೋಡುವಾಗ. ಓಕೆ.
ನೀವು ಯಾವುದೇ ಒಂದು ಪ್ಲೇಯರ್, ರಗ್ಬಿ ಪ್ಲೇಯರ್ನ ನೀವು ನೋಡಿದ್ರು ಅವ್ನ ಮೂಗ್ ಸ್ಟ್ರೇಟ್ ಆಗಿರೋದಿಲ್ಲ. ನಿಮಗೆ ಅದಂತ ನಿಮಗೆ ಕ್ಲೂ ಕೊಡ್ತೀನಿ. ನೀವು ನನ್ನ ಲೈಫ್ ಅಲ್ಲಿ ನನಗೆ ಒಂದೇ ಒಂದು ಆಸೆ ಇದ್ದಿದ್ದು, ಇನ್ಫ್ಯಾಕ್ಟ್ ದೇಶವನ್ನ ಪ್ರತಿನಿಧಿಸಬೇಕು ಅಂತ.
ವಾವ್. ಬಟ್ ಆಕ್ಚುಲಿ ನೀವು ಕಾಮನ್ವೆಲ್ತ್ ಮತ್ತೆ ಏಷ್ಯನ್ ಗೇಮ್ಸ್ ಆಡಿದ್ದು ಸುಮಾರು ಜನಕ್ಕೆ ಗೊತ್ತೇ ಇಲ್ವಾ ಅಂತ. ಏಷ್ಯನ್ ಆಡಿದ್ರೆ ಯಾವಾಗೆಲ್ಲ ಏಷ್ಯನ್ ಗೇಮ್ಸ್, ಕಾಮನ್ವೆಲ್ತ್ ಆಡಿದ್ರೆ ದೊಡ್ಡದಾಗಿ ನಾವು ಮರೀತೀವಿ, ದೊಡ್ಡದಾಗಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಬಟ್ ರಗ್ಬಿ ಅಂತ ಹೇಳೋದಕ್ಕೆ ನೀವು ಎಲ್ಲೋ ಸೆಲೆಬ್ರೇಟ್ ಆಗಿಲ್ವಾ ಅಂತ ಸರ್?
ಸರ್, ಇಂಡಿಯಾದಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ Sunil Chhetri is my favourite player when it comes to all sports.
Asian Games, Commonwealth ಆಡೋದವರಿಗೆ ಒಂದು ಏಕಲವ್ಯ ಪ್ರಶಸ್ತಿ ಕೊಡ್ತಾರೆ, ಒಂದು ರಾಜ್ಯೋತ್ಸವ ಪ್ರಶಸ್ತಿ, ಯಾವ್ದೋ ಒಂದು ಅವಾರ್ಡ್ ಕೊಡ್ತಾರೆ. ಯಾವ್ದಾದ್ರು ಒಂದು ಫೀಲಿಂಗ್ ಆಗುಂಟ ಸರ್, ನನಗೆ ಬಂದಿಲ್ಲ?
ನನಗೆ ಇಂಡಿಯನ್ ಜರ್ಸಿಗಿಂತ ನನಗೆ ಯಾವ ದೊಡ್ಡದು ಅವಾರ್ಡ್ ಇಲ್ಲ. ನನಗೆ ಇವನ್ ಏಕಲವ್ಯ ಅಲ್ಲ, ಯಾವ ಅವಾರ್ಡ್ ಕೊಟ್ರು. ಸೊ ಈ ಒಂದು ಬ್ಲೇಸರ್ ನಮಗೆ ನಾವು 1 ಕೋಟಿ ಅಥವಾ 2 ಕೋಟಿ ಕೊಟ್ಟರು ನಮಗೆ ಸಿಗೋದಿಲ್ಲ. ಇದನ್ನ ನಮಗೆ ಇಂಡಿಯಾ ರೆಪ್ರೆಸೆಂಟ್ ಮಾಡುವಾಗ ನಮಗೆ ಸಿಗುವಂತ ಬ್ಲೇಸರ್ ಇದು.
ಅದು ಯಾವಾಗ ನಮ್ಗೆ ಪ್ರೌಡ್ ಆಗಿರುತ್ತೆ.
ಫುಟ್ಬಾಲ್ ಪ್ಲೇಯರ್ಸ್ ನ ಅಡ್ಮೈರ್ ಮಾಡ್ತೀನಿ, ಯಾಕೆಂತಂದ್ರೆ ಅವರಷ್ಟು ಓವರ್ ಆಲ್ ಆಗಿ ಫಿಟ್ ಇರುವಂತಹ ಪ್ಲೇಯರ್ಸ್ ನನಗೆ ಇದುವರೆಗೆ ಇಡೀ ವರ್ಲ್ಡ್ ಅಲ್ಲಿ ನಿಮಗೆ ನೀವು ನೋಡಿರ್ಬೋದು.
100%
ಸೊ ನನಗೆ ಏನ್ ಇಷ್ಟ ಇದೆ ಅದನ್ನ ನಾವು ಮಾಡ್ತೀವಿ. ಆದ್ರೆ ಹೊರ ದೇಶದಲ್ಲಿ ಹಾಗಲ್ಲ. ಹೊರ ದೇಶದಲ್ಲಿ ಅವ್ರಿಗೆ ಏನ್ ಇಷ್ಟ ಇಲ್ಲ ಅದನ್ನ ಅವ್ರು ಸ್ಟಾರ್ಟ್ ಮಾಡ್ತಾರೆ. So they work for it. In fact ಅದನ್ನ ಡೆವಲಪ್ ಮಾಡ್ಲಿಕ್ಕೆ ಅವ್ರು ವರ್ಕ್ ಮಾಡ್ತಾರೆ. ಪೊಲಿಟಿಕಲ್ ಲೆವೆಲ್ ನಾವು ಹೋಗಿಲ್ಲ ಅಂತಂದ್ರೆ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗೋದಿಲ್ಲ ಅಂಡ್ ಡೆವಲಪ್ಮೆಂಟ್ ವರ್ಕ್ ಆಗೋದಿಲ್ಲ ಅಂತ ನನಗೆ ಅನಿಸ್ತು. That is the only reason I have gone to politics in fact.
to politics. There is no facility for sports. ಏನ್ ಹೇಳ್ತೀರಿ ಸರ್ ಇದಕ್ಕೆ? Everyone calls Kodagu is home of the sports, home of the ಕ್ರೀಡಾ ತವರೂರು, ಕ್ರೀಡಾ ತವರೂರು.
ಈ ನಮ್ಮ ಕೊಡಗು ಅಲ್ಲಿ ಕೊಡಗು ಕ್ರೀಡಾ ಪ್ರಾಧಿಕಾರ ಅಂತ ಒಂದು ಮಾಡ್ಬೇಕಾಗ್ತದೆ.
Good scheme.
ಅದನ್ನ ಮಾಡಿ ಇನ್ಫ್ಯಾಕ್ಟ್ ಯಾರಾದ್ರೂ ಇವಾಗ ಸ್ಪೋರ್ಟ್ಸ್ ಡೆವಲಪ್ಮೆಂಟ್, ಇವಾಗ ಸ್ಪೋರ್ಟ್ಸ್ ಆಡ್ದಂತವ್ರು ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಂದವ್ರನ್ನ ಅದಕ್ಕೆ ಒಂದು ಅಡ್ವೈಸರ್ ಆಗಿ ಹಾಕಿದ್ರೆ ಇನ್ಫ್ಯಾಕ್ಟ್ ನಮ್ಮ ಕೊಡಗಲ್ಲಿ ಸ್ಪೋರ್ಟ್ಸ್ ಡೆವಲಪ್ ಆಗ್ಬಹುದು ಅಂತ ನನ್ನ ಒಂದು ಅನಿಸಿಕೆ.